ಔಷಧಿ ಎಂದರೆ ಇಂಜೆಕ್ಷನ್ ಮತ್ತು ಮಾತ್ರೆಗಳು ಮಾತ್ರ ಅಲ್ಲ, ಅಂತಹ ಕೆಲವು ಔಷಧಿಗಳು ಇವೆ. ವ್ಯಾಯಾಮ ಒಂದು ಔಷಧಿ, ಬೆಳಗಿನ ನಡಿಗೆಯೇ ಒಂದು ಮದ್ದು, ಉಪವಾಸವೇ ಒಂದು ಔಷಧ, ಕುಟುಂಬದೊಂದಿಗೆ ಆಹಾರವು ಒಂದು ಔಷಧವಾಗಿದೆ, ನಗು ಒಂದು ಔಷಧ, ಗಾಢ ನಿದ್ರೆ ಒಂದು ಔಷಧ, ಆತ್ಮೀಯರೊಂದಿಗೆ ಸಮಯ ಕಳೆಯುವುದೇ ಒಂದು ಔಷಧ, ಯಾವಾಗಲೂ ಸಂತೋಷವಾಗಿರುವುದೇ ಒಂದು ಔಷಧ, ಕೆಲವು ಸಂದರ್ಭಗಳಲ್ಲಿ ಮೌನವೂ ಒಂದು ಔಷಧ, ಎಲ್ಲರಿಗೂ ಸಹಕಾರ ನೀಡುವುದೇ ಒಂದು ಔಷಧ. ಒಳ್ಳೆಯ ಸ್ನೇಹಿತ ಔಷಧಿ ಅಂಗಡಿ ಇದ್ದಂತೆ. ಇವೆಲ್ಲವನ್ನು ಅನುಸರಿಸಿ, ಹಣವು ಖರ್ಚಾಗುವುದಿಲ್ಲ, ಹಾಗೆ ಇದು ಯಾವುದೇ ಅಡ್ಡ ಪರಿಣಾಮ ಬೀರುವುದಿಲ್ಲ. ಮುಖದಲ್ಲೊಂದು ನಗು ಇರಲಿ, ಸಣ್ಣ ಸಣ್ಣ ಖುಷಿಯನ್ನು ಆನಂದಿಸಿ. ಇನ್ನೊಬ್ಬರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡಿ. ನಿಮ್ಮನ್ನು ಕಡೆಗಣಿಸೋರನ್ನ ಜಸ್ಟ್ ಕಡೆಗಣಿಸಿ. ವಾದ ಮಾಡುವವರ ಮುಂದೆ ಸುಮ್ಮನಿದ್ದು ಬಿಡಿ. ಇತರರೊಂದಿಗೆ ನಿಮ್ಮನ್ನು ಹೋಲಿಸಿಕೊಳ್ಳಬೇಡಿ. ಹೋಪ್ ಇಟ್ಕೊಳ್ಳಿ, ಆದರೆ ಆತುರ ಬೇಡ. ತೋರಿಕೆಗಾಗಿ ಆಡಂಬರ ಮಾಡಬೇಡಿ. ಎಲ್ಲರ ಜೊತೆ ನಗುತ್ತಾ ಮಾತಾಡಿ. ಪ್ರತಿ ಕ್ಷಣವೂ ಕುತೂಹಲದಿಂದಿರಿ.